ಬಂಧುಗಳೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? MP ಲೋಕ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಜ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರರ ಮಹಿಮೆಯ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶ್ರೀ ಗುರು ರಾಘವೇಂದ್ರರ ಒಂದು ಫೋಟೋನ ಮನೇಲಿಟ್ಕೊಂಡು ಪೂಜೆ ಮಾಡ್ಬೋದು. ಆದರೆ ಎಲ್ಲರೂ ಪೂಜೆ ಮಾಡ್ಬೋದಾ? ಯಾವ ಥರ ಪೂಜೆ ಮಾಡಬೇಕು? ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡುವ ಸಮಯದಲ್ಲಿ ಯಾವ ಥರ ಮಡಿ ಇರಬೇಕು, ಯಾವ ಥರ ಮನಸ್ಸು ಶುದ್ಧವಾಗಿರಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ಹಾಗಿದ್ದರೆ ಬನ್ನಿ, ಶ್ರೀ ರಾಘವೇಂದ್ರರ ಒಂದು ಫೋಟೋವನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಕೊತಾ ಬಂದರೆ ತುಂಬಾ ಒಳ್ಳೆಯದು, ತುಂಬಾ ಶುಭ ಫಲಗಳು. ಗುರುವಾರ ದಿವಸ ಮನೇನ ಎಲ್ಲ ಸ್ವಚ್ಛವಾಗಿ ಕ್ಲೀನ್ ಮಾಡಿ ರಾಯರಿಗೆ ಒಂದು ಪೂಜೆಯನ್ನು ಸಲ್ಲಿಸೋದ್ರಿಂದ ಮನೆಯಲ್ಲಿ ಎಷ್ಟೋ ಕಷ್ಟಗಳು ನಿವಾರಣೆಯಾಗುತ್ತೆ. ಮನೆಯಲ್ಲಿ ಕಷ್ಟ ನಿವಾರಣೆ ಆಗೋದೊಂದೇ ಅಲ್ಲದೆ ಹಣಕಾಸಿನ ತಾಪತ್ರಯ ಇದ್ದರೆ, ಇಲ್ಲ ಮನೆಯಲ್ಲಿ ಕಿರಿಕಿರಿ ಅಂಥದ್ದೆಲ್ಲ ಇದ್ದರೆ ಮನೆಯಲ್ಲಿ ಸ್ವಲ್ಪ ಸಮೃದ್ಧವಾದ ಶಾಂತಿಯುತವಾದ ವಾತಾವರಣ ಸೃಷ್ಟಿಯಾಗುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೂಡ ರಾಘವೇಂದ್ರ ಸ್ವಾಮಿಯ ಒಂದು ಫೋಟೋನ ಮನೇಲಿ ಇಟ್ಕೊಂಡು ಪೂಜೆ ಮಾಡಿದ್ದೆ ಆದರೆ ನಮಗೆ ತುಂಬಾ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಹಾಗಿದ್ಮೇಲೆ ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಯಾವ ಥರ ಮಾಡಬೇಕು? ಸಾಮಾನ್ಯವಾಗಿ ರಾಘವೇಂದ್ರ ಸ್ವಾಮಿಗಳು ಸತ್ಯ ಧರ್ಮದ ಕಡೆ ಇರುವವರು. ಸತ್ಯ ಧರ್ಮದ ಪ್ರಕಾರನೇ ನಾವು ಪೂಜೆ ಮಾಡುವ ಪೂಜೆಗೆ ಫಲ ಕೊಡತಕ್ಕಂಥವ್ರು. ಹಾಗಾಗಿ ನಾವು ಮನೆಯಲ್ಲಿ ಫೋಟೋ ಇಟ್ಕೊಂಡು ಇದ್ದೀವಿ, ಪೂಜೆ ಮಾಡ್ತೀವಿ ಅಂದ ಮಾತ್ರಕ್ಕೆ ನಮಗೆ ರಾಯರು ವರ ಕೊಡ್ತಾರೆ ಅಂತ ಆಗೋದಿಲ್ಲ. ಏಕಂತೇಳಿದ್ರೆ ನಾವು ಕೂಡ ಅಷ್ಟೇ ನಿಷ್ಠೆಯಿಂದ ಇರಬೇಕು. ರಾಯರ ಪೂಜೆ ಮಾಡುವಂಥವರು ಒಬ್ಬರ ಮೇಲೆ ಅಸೂಯೆ ಪಡಬಾರ್ದು, ಹೊಟ್ಟೆ ಕಿಚ್ಚು ಪಡಬಾರ್ದು. ಅಯ್ಯೋ ಅವ್ರು ಬದುಕ್ತಾ ಇದ್ದಾರಲ್ಲ, ನಮಗೇನಿಲ್ವಲ್ಲ ಅನ್ನೋ ಒಂದು ಮನಸ್ಥಿತಿ ಇರಬಾರ್ದು. ಅದೇ ರೀತಿ ಆಗಿ ಯಾರನ್ನೂ ಕೂಡ ಕಡೆಗಳಿಸ್ಬಾರ್ದು. ಅಯ್ಯೋ ಇವರೇನು, ಇವ್ರದೇ ಏನಿಲ್ಲ ಎಷ್ಟು, ಆ ಥರ ಮನಸ್ಸಿನಲ್ಲಿ ಭೇದ ಭಾವ ಅನ್ನೋದು ಬರಬಾರ್ದು. ಅಂಥವರು ಪೂಜೆ ರಾಯರಿಗೆ ತುಂಬಾ ಇಷ್ಟ ಆಗುತ್ತೆ. ರಾಯರು ಅವರಿಗೆ ತುಂಬಾ ಒಳ್ಳೊಳ್ಳೆ ಅವರ ಮನಸ್ಸಿನ ಬೇಡಿಕೆನೆಲ್ಲ ಈಡೇರಿಸ್ತಾರೆ. ನಾವು ಮೊದಲು ರಾಯರ ಪೂಜೆ ಮಾಡಬೇಕಾದ್ರೆ ಇದನ್ನೆಲ್ಲ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅನಂತರ ರಾಯರು ನೀವು ಕೇಳೋದೇನು, ನಿಮ್ಗೆ ಕೇಳಿದ್ದಕ್ಕಿಂತ ಹೆಚ್ಚಾಗಿಯೇ ರಾಯರು ಕೊಡ್ತಾ ಬರ್ತಾರೆ. ಅಪ್ಪಣ್ಣಾಚಾರ್ಯರು ಒಂದು ಮಾತು ಹೇಳ್ತಾರೆ, ಆ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡ್ರೆ ಅಲ್ಲಿ ಆ ಬೃಂದಾವನಕ್ಕೆ ಅಭಿಷೇಕ ಮಾಡುವಂಥ ತೀರ್ಥ, ಆ ನೀರೇನಿದೆಯಲ್ಲ ಅದು ಆ ಬೃಂದಾವನಕ್ಕೆ ಅಭಿಷೇಕ ಮಾಡಿದ ತಕ್ಷಣ ಅದು ಗಂಗೆ ಅನಿಸಿಕೊಳ್ಳುತ್ತಂತೆ. ಆ ಅಭಿಷೇಕ, ಬೃಂದಾವನಕ್ಕೆ ಅಭಿಷೇಕ ಮಾಡಿದ ನೀರು ಗಂಗೆಗೆ ಸಮಾನವಂತೆ. ಅದೇ ಥರವಾಗಿ ಈ ರಾಯರ ಬೃಂದಾವನ ಪ್ರದಕ್ಷಿಣೆ ಮಾಡಿದ್ರೆ ನೀವು ಪುಣ್ಯಕ್ಷೇತ್ರಗಳು, ಪುಣ್ಯ ತೀರ್ಥಗಳು ಅಂತ ನಾವು ಓಡಾಡ್ತೀವಲ್ಲ, ಎಷ್ಟೋ ದೇವಸ್ಥಾನ ಎಷ್ಟೋ ಕಡೆ ಓಡಾಡುವಂಥದ್ದು ಆ ಬೃಂದಾವನ ಪ್ರದಕ್ಷಿಣೆ ಹಾಕಿದ ಮಾತ್ರಕ್ಕೆ ಅಷ್ಟು ಪುಣ್ಯ ನಮಗೆ ಪ್ರಾಪ್ತವಾಗುತ್ತಂತೆ. ಅಷ್ಟೊಂದು ಪವಾಡ ಪುರುಷರು ರಾಘವೇಂದ್ರ ಸ್ವಾಮಿಗಳು. ಅಂಥ ದೇವರನ್ನು ನಾವು ಮನೆಯಲ್ಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕಾದ್ರೆ ತುಂಬಾ ಶ್ರದ್ಧೆಯಿಂದ ಮಾಡಬೇಕು, ತುಂಬಾ ಮಡಿ ಆಚರಣೆ ವಿಚಾರದಿಂದ ಮಾಡಬೇಕು. ಯಾವುದೇ ರೇಷ್ಮೆ, ಈ ಹೆಣ್ಣು ಮಕ್ಕಳು ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡುವಂಥ ಟೈಮಲ್ಲಿ ಈ ರೇಷ್ಮೆ ಸೀರೆ ಈ ಥರ ವಸ್ತ್ರಗಳನ್ನು ಧರಿಸಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಈ ರೇಷ್ಮೆ ಸೀರೆ ಆ ಥರದ್ದೆಲ್ಲ ಸುಮಾರು ಸಾರಿ ಉಟ್ಟಿ ಕಳಚಿ ನೀರಿಗೆ ಹಾಕ್ದೇ ಇಟ್ಟಿರ್ತಾರೆ. ನೀರಿಗೆ ಹಾಕಿದ್ರೆ ಅದಾಗುತ್ತೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನೀರಿಗೆ ಹಾಕದೇ ಇರೋವಂಥದ್ದು ಈ ರೇಷ್ಮೆ ವಸ್ತ್ರ. ಅಂಥದ್ದನ್ನು ನಾವು ಹೊಸದಾಗಿ ತಗೊಂಡು ಬಂದಾಗ ಹಾಕ್ಕೊಂಡು ರಾಯರಿಗೆ ಪೂಜೆ ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಆದರೆ ತಗೊಂಬಂದು ಸುಮಾರು ವರ್ಷ ಆಗಿದ್ದೆ, 4-5 ಬಾರಿ 2-3 ಬಾರಿ ನಾವು ಅದನ್ನು ಹಾಕಿದ್ದೀವಿ ತೆಗ್ದಿದ್ದೀವಿ ಅನ್ನೋವಾಗ ಅದು ಮಡಿ ಬಟ್ಟೆ ಆಗುತ್ತೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ತುಂಬಾ ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಈ ರೇಷ್ಮೆ ವಸ್ತ್ರ ಅದನ್ನು ಸರಿ ಒಗೆಯೋದಿಲ್ಲ, ನೀರಿಗೆ ಹಾಕೋದಿಲ್ಲ. ನೀರಿಗೆ ಹಾಕದೇ ಇರೋವಂಥ ಬಟ್ಟೆನ ಮತ್ತೆ ನಾವು ಮತ್ತೆ ಅದನ್ನೇ ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ ರಾಯರಿಗೆ ಅದು ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಆದಷ್ಟು ರೇಷ್ಮೆ ಬಟ್ಟೆ ಹಾಕದೆ ಪೂಜೆ ಮಾಡೋದು ತುಂಬಾ ಉತ್ತಮ. ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳ ಪೂಜೆ ಗುರುವಾರದ ದಿವಸ ಮನೆಯಲ್ಲಿ ಮಾಡುವಾಗ ತುಂಬಾ ಶಾಂತಯುತವಾಗಿರಬೇಕು. ಏನೋ ಗೊಂದಲ, ಏನೋ ಮನೇಲಿ ಟೆನ್ಷನ್, ಮಕ್ಕಳ ಮೇಲೆ ಟೆನ್ಷನ್, ಇಲ್ಲ ಗಂಡನ ಮೇಲೆ ಟೆನ್ಷನ್, ಅತ್ತೆ ಮಾವ, ಏನೋ ಒಂದು ಗೊಂದಲ ನಿಮಗಿದೆ ಅಂತ ಹೇಳಿದ್ರೆ ಆವತ್ತಿನ ದಿವಸ ಪೂಜೆ ಮಾಡೋದನ್ನು ಬಿಟ್ಬಿಡಿ. ಇಲ್ಲ ಆವತ್ತಿನ ದಿವಸ ನಾನು ಗುರುವಾರ ದಿವಸ ಪೂಜೆ ಮಾಡಲೇಬೇಕು, ನಾನು ರಾಯರ ಪೂಜೆ ಮಾಡಲೇಬೇಕು ಅಂದರೆ ಸ್ವಲ್ಪ ಸಮಯ ನೀವು ಟೈಮ್ ತಗೊಂಡು ನಿಮ್ಮ ಕೋಪ ತಣ್ಣಗಾದ ನಂತರ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಮಂತ್ರ ಹೇಳ್ಕೊಂಡು ನಿಮ್ಮ ಮನಸ್ಸನ್ನು ನೀವೇ ಶಾಂತಿಪಡಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅಯ್ಯೋ ಟೈಮ್ ಆಯಿತು, ಇಲ್ಲ ಅದಾಯಿತು ಇದಾಯಿತು ಬೇಗ ಮಾಡಬೇಕು ಅನ್ನೋ ಗೊಂದಲದಲ್ಲಿ ರಾಯರ ಪೂಜೆನ ಮಾಡೋಕ್ಕೋಗಬೇಡಿ. ಯಾಕಂತೇಳಿದ್ರೆ ನಾವು ಗೊಂದಲದಲ್ಲಿ ಪೂಜೆ ಮಾಡುವಾಗ ನಾವು ರಾಯರ ಹತ್ರ ಏನು ಕೇಳ್ಕೋಬೇಕು, ಅವ್ರಿಗೆ ನಾವು ಏನು ನಮ್ಮ ಕಷ್ಟ ಏನು ಹೇಳ್ಕೋಬೇಕು, ನಮಗೇನು ಬೇಕಾಗಿದೆ ಅನ್ನೋದನ್ನೇ ನಾವು ಹೇಳೋದನ್ನು ಮರ್ತು ಬಿಡ್ತೀವಿ ರಾಯರ ಹತ್ರ. ರಾಯರ ಹತ್ರ ಕುತ್ಕೊಂಡು ನಾವು ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಸಂಪೂರ್ಣವಾಗಿ ಹೇಳ್ಕೋಬೇಕು. ರಾಯರೇ, ನನ್ನ ಕಷ್ಟ ಈ ಥರ ಇದೆ, ದಯವಿಟ್ಟು ನನಗೆ ಇದನ್ನೆಲ್ಲ ಪರಿಹಾರ ಮಾಡಿಕೊಡಿ, ನಾನು ಇಂಥ ಕಷ್ಟದಲ್ಲಿದ್ದೀನಿ, ನನಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ನಾವು ರಾಯರ ಹತ್ರ ಎಷ್ಟು ಎಲ್ಲವನ್ನೂ ಕೂಡ ಮರೆತು ಸಮಾಧಾನವಾಗಿ ಕುತ್ಕೊಂಡು ರಾಯರ ಮುಂದೆ ನಮ್ಮ ಕಷ್ಟಗಳನ್ನು ನಾವು ಹೇಳ್ಕೊಂಡ್ರೆ ಖಂಡಿತವಾಗಿ ರಾಯರು ನಮಗೆ ಅವರ ಅನುಗ್ರಹ ತೋರೇ ತೋರ್ತಾರೆ. ನೀವು ಒಂದು ವಾರ, 2 ವಾರ, ಒಂದು 3 ವಾರ ತಪ್ಪದೇ ಗುರುವಾರ ರಾಯರ ಮುಂದೆ ಒಂದು 10-15 ನಿಮಿಷ, ಒಂದು 20 ನಿಮಿಷ ಕೂತ್ಕೊಂಡು ಆ ರಾಯರ ಮುಂದೆ ನಿಮ್ಮ ಸಂಕಲ್ಪಗಳನ್ನು ಹೇಳ್ತಾ ರಾಯರ ಒಂದು ಮಂತ್ರವನ್ನು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಜ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಈ ಮಂತ್ರವನ್ನು ಉಚ್ಚರಿಸಿಕೊಂಡು ನೀವು ಒಂದು 20 ನಿಮಿಷ, ಒಂದು 25 ನಿಮಿಷ ಸಮಯ ಕೊಟ್ಟು ನೀವು ಪೂಜೆ ಮಾಡಿದ್ದೇ ಆದರೆ 100ಕ್ಕೆ 100 ನಿಮ್ಮ ಪೂಜೆಗೆ ಫಲಿತಾಂಶ ಸಿಕ್ಕೇ ಸಿಕ್ಕುತ್ತೆ. ಹಾಗಾಗಿ ರಾಯರ ಪೂಜೆ ಮಾಡುವಾಗ ಗೊಂದಲ ಬೇಡ, ಮನಸ್ಸಲ್ಲಿ ಶಾಂತಿ ಇರಲಿ, ಒಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಬೇಡ. ಅವರು ಪಡ್ಕೊಂಬಂದಿದ್ದು ಅವರಿಗೆ, ನಾವು ಪಡ್ಕೊಂಬಂದಿದ್ದು ನಮಗೆ ಅನ್ನೋದನ್ನು ಮನಸ್ಸಲ್ಲಿಟ್ಕೊಂಡು ರಾಯರ ಪೂಜೆ ಮಾಡೋದ್ರಿಂದ ತುಂಬಾ ಶುಭವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.